बच्चों को चाहिए आजादी, व्यापारी को चाहिए आजादी, महिला को चाहिए आजादी, युवकों को चाहिए आजादी, अरे स्टूडेंट को चाहिए आजादी। हम लेके रहेंगे आजादी, हम लेके रहेंगे आजादी, हम छीन के लेंगे आजादी, हम गर्व से लेंगे आजादी, मनुवाद से आजादी, मनुवाद से आजादी, कौमवाद से आजादी, कौमवाद से आजादी, जातिवाद से आजादी, जातिवाद से आजादी। हम लेके रहेंगे आजादी, हम लेके रहेंगे आजादी। हम बच्चों को चाहिए आजादी, हम युवकों को चाहिए आजादी, अरे स्टूडेंट को चाहिए आजादी, अरे महिला को चाहिए आजादी, अरे महिला को चाहिए आजादी, अरे हम सबको चाहिए आजादी। आजादी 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 आजादी, लेके रहेंगे आजादी, लेके रहेंगे आजादी।
ಸೌಹಾರ್ದ
सबको चाहिए आजादी, युवकों को चाहिए सबको चाहिए। सौहार्दತೆ ಪರಂಪರೆಗಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ವ್ಯಾಪ್ತಿ ತುಂಬ ಏನಂತಂದ್ರೆ ಇವತ್ತ ಸೌಹಾರ್ದತೆ ಉಳಿಸುವಕ್ಕಾಗಿ ನಾವು ಇದು ಒಂದು ಮಾನವ ಸರಪಳಿ ಮುಖಾಂತರ ಏನಂತಂದ್ರೆ ನಾವು ಇವತ್ತ ಕಾರ್ಯಕ್ರಮವನ್ನು ಮಾಡ್ಲಿಕ್ಕ ಇಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಹಲವಾರು ಜಾತಿಗಳ ಧರ್ಮಗಳು ಇದ್ದಾವೆ, ಆದರೆ ಇಲ್ಲಿ ತನಕ ನಾವು ಯಾರು ಏನಂತಂದ್ರ ಜಾತಿ ಧರ್ಮದ ಹೆಸರ ಮೇಲೆ ನಾವು ಎಂದೂ ನಡೆದಿಲ್ಲ. ನಮ್ಮೊಳಗ ವಿಷ ಬೀಜ ಬಿತ್ತುತ್ತಂತಹ ಮನುವಾದಿಗಳೇನಿದ್ದಾರ ಇವತ್ತ ಈ ಮಾನವ ಸರಪಳಿ ಮುಖಾಂತರ ಅವರಿಗೆ ಏನಂತಂದ್ರೆ ಅಧಿಕಾರ ಹೇಳಕ್ ಇಷ್ಟಪಡ್ತೇವೆ ನಾವು. ಇವತ್ತ ನಾವು ಹುಟ್ಟಬೇಕಾದ್ರ ಯಾವುದೇ ಜಾತಿಯಲ್ಲಿ ಆದ್ರೆ ನಾವೇನು ಹಣಿ ಮೇಲೆ ಸಿಕ್ಕ ಹೊಡ್ಕೊಂಡು ಹುಟ್ಟಿಲ್ಲ. ನಿಂದ್ರಂತ ಇವತ್ತ ಅದಕ್ಕಾಗಿ ನಾವೆಲ್ರು ಏನಂತಂದ್ರ ಇವತ್ತ ಎಳ್ಳಮಾಸಿ ಹಬ್ಬ ಬಂದ್ರ ನಾವು ಹಿಂದೂ ಮುಸ್ಲಿಂ ದಲಿತ ಎಲ್ರು ಸೇರ್ಕೊಂಡು ನಾವು ಎಳ್ಳಮಾಸಿ ಹಬ್ಬ ಮಾಡ್ತೀವಿ.
ಮಾತಾಡಿ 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 ನೀವು ಮಾತಾಡಿ.
ಅವ್ರ ಹೊಲಗೊಳದಾಗ ಹೋಗಿ ನಾವು ಊಟ ಮಾಡ್ತೀವಿ. ಅದೇ ರಂಜಾನ್ ಹಬ್ಬ ಬಂದಾಗ ಸುರು ಕುರ್ಮಾ ಮತ್ತೆ ಗುಲ್ಗುಲೆ ಮತ್ತೆ ಹೋಳಿಗೆಗಳು ಅವ್ರು ಕೊಟ್ಟಂತ ಪ್ರಸಾದ ಎಲ್ಲ ನಾವೇನಂತಂದ್ರ ನಾವು ಸ್ವೀಕಾರ ಮಾಡ್ತೀವಿ. ಇಲ್ಲಿ ತನಕ ನಮ್ಮ ದೇಶದೊಳಗ ನಮ್ಮ ನಮ್ಮ ಒಳಗ ಯಾವತ್ತೂ ನಮಗ ಭೇದ ಭಾವ ಬಂದಿಲ್ಲ. ನೀವು ಮುಂದೇನಪ್ಪಾ ಅಂದ್ರೆ ನಮ್ಮಲ್ಲಿ ಭೇದ ಭಾವ ಬರಂಗ್ ಮಾಡಲಕ್ ಬಿಡಬೇಡ್ರಿ. ಇವತ್ತ ಸಂವಿಧಾನವನ್ನು ಒಡೆಯುವಂತ ಪ್ರಯತ್ನ ನಡೆಸ್ತಾ ಇದ್ದೀರಿ. ಸಂವಿಧಾನ ಒಡಿಲಕ್ ನಾವು ಬಿಡಲ್ಲ. ಕೋಮುವಾದವನ್ನ ದೇಶದೊಳಗ ಹಬ್ಬಿಸ್ತಾ ಇದ್ದೀರಿ. ಈ ಕೋಮುವಾದವನ್ನ ನಾವು ಹಬ್ಬಿಸ್ಲಕ್ಕ ಬಿಡಲ್ಲ. ನಮ್ಮ ಪ್ರಾಣ ತ್ಯಾಗ ಮಾಡ್ತೀವಿ. ಎಷ್ಟೋ ಜನ ಪ್ರಾಣಗಳು ಕೊಟ್ಟಿದಾರ, ನಾವು ಒಬ್ರು ಕೊಟ್ರೆ ಏನು ಅಲ್ಲ. ಈ ದೇಶದ ಸಲುವಾಗಿ ಇವತ್ತ ದೇಶ ನಮ್ಮ ದೇಶ ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾದಂತ ದಿನ ಇದೆ ಇವತ್ತು. ಇವತ್ತು ಹುತಾತ್ಮರ ದಿನದ ಅಂಗವಾಗಿ ನಾವಿವತ್ತು ಮಾನವ ಸರಪಳಿಯನ್ನು ಮಾಡ್ಲಕ್ಕ ಇಲ್ಲಿ ಮಾಡಿದ್ದೀವಿ. ಅದಕ್ಕಾಗಿ ಈ ಮಾನವ ಸೌಹಾರ್ದತೆಯ ಕರ್ನಾಟಕ ಸೌಹಾರ್ದತೆ ವೇದಿಕೆ ಬೀದರ್ ಜಿಲ್ಲಾ ವತಿಯಿಂದ ನಾವ್ ಈ ಸರ್ಕಾರಕ್ಕೆ ಏನಂದ್ರೆ ಎಚ್ಚರಿಕೆ ಕೊಡ್ತಕ್ಕಂತ ಒಂದು ಮಾತಾಡ್ತಾ ಇದ್ದೀವಿ. ನಮಗ್ ಹೊಡೆದ ಆಡ್ಲಕ್ಕ ನೋಡ್ಬೇಡ್ರಿ, ನಾವು ಜಾತಿ ಹೆಸರ ಮೇಲೆ ನಮಗ ಆಡ್ಲಕ್ ಬಿಡ ನೋಡ್ಬೇಡ್ರಿ. ನಾವೆಲ್ಲರೂ ಇಲ್ಲಿ ಒಬ್ರೆ ಒಂದೇ ಇದ್ದೀವಿ. ನಾವೆಲ್ಲರೂ ಆಪಸ್ ಒಳಗ ಬಾಯಿ ಬೈನ ಅಂತ ಬದುಕ್ತಾ ಇದ್ದೀವಿ. ಬಾಜು ಮನಿ ಮುಸ್ಲಿಮ ಅಕ್ಕ ತಂಗಿ ಅಂತ ಬದುಕ್ತಾ ಇದ್ದೀವಿ, ಕಾಕಾ ಬಾಬಾ ಅಂತ ಬದುಕ್ತಾ ಇದ್ದೀವಿ ನಾವು. ಆದ್ರೆ ನೀವು ನಮಗ ಇದು ಒಂದ್ ಬಿತ್ತಲಕ ಪ್ರಯತ್ನ ಮಾಡ್ಬೇಡ್ರಿ. ನಾವ್ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಿಮಗ.
ಯಾವ್ಯಾವ ಸಂಘಟನೆ ಮಾಡದ್ರಿ?
ಇವತ್ತು ಎಲ್ಲಾ ಸಂಘಟನೆದವ್ರು ಇದ್ದೀವಿ ನಾವು.
ಮಕ್ಕಳ ಯಾಕ
ಸ್ಟೂಡೆಂಟ್ ಸಂಘಟನೆ ಅದು.
ಅವ್ರ ಸಂಘಟನೆ?
ಹಾ, ಸ್ಟೂಡೆಂಟ್ ಸಂಘಟನೆ ಅದು.
ಮಕ್ಕಳಿಗೆ ಭೀ ಕುಣ ಆಗ್ಬೇಕು ಫಸ್ಟ್.
ಹಾ, ಅದಕ್ಕಾಗಿ
ಅವ್ರ ಯಾವ ಸಂಘಟನೆ?
ಅವ್ರ ಯಾವ ಸಂಘಟನೆ ಅಲ್ಲ, ಅವ್ರ ಸ್ಟೂಡೆಂಟ್ಸ್ಗಳು, ಅವ್ರ ಮುಂದಿನ ಭವಿಷ್ಯ, ಅವರಿಗೂ ಈ ನಮ್ಮ ದೇಶದಾಗ ನಡೆಯುವ ವಿಷಯಗಳು ಗೊತ್ತಾಗ್ಲಿ ಅಂತ ಅವ್ರಿಗೆ ಕರ್ದಿದ್ದೇವೆ ಸರ್ ನಾವು.
ಸ್ಟೂಡೆಂಟ್ ಅದಕ್ಕಾಗಿ ಇವತ್ತು ಎಲ್ರಿಗೂ ಬೇಕಾಗ್ಯದ. ಇವತ್ತು ದೇಶದೊಳಗೆ ಏನ್ ನಡೀಲತ್ತದ ಅಂತ ನಮ್ಮ ಮಕ್ಕಳಿಗೂ ಗೊತ್ತದ. ಅದಕ್ಕಾಗಿ ಮಕ್ಕಳೆಲ್ಲ ಎದ್ದು ಬರ್ತಾರ, ಮಕ್ಕಳು ತಮ್ಮಷ್ಟಕ್ಕೆ ತಾವೇ ಎದ್ದು ಬರ್ತಾರ. ಇವತ್ತು ಯುವಕರು ಸುಮ್ಮನ ಅಲ್ಲ. ಇವತ್ತು ಒಂದ್ ವೇಳೆ ದೇಶದೊಳಗ ನಮ್ಮ ಯೌವನಸ್ಥರು ನಿಂತರು ಅಂತಂದ್ರ ಈ ದೇಶ ಎಲ್ಲಿಗೂ ಮುಟ್ತದೋ ಗೊತ್ತಿಲ್ಲ. ನಾವು ಏನಂತಂದ್ರ ಮಲಗಿದ ಹುಲಿ ಕೆಣಕಿದಂಗದ ಇದು. ಮಲಗಿದ ಹುಲಿ ಕೆಣಕ್ಲಕ್ ಬರಬೇಡ್ರಿ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ಲತ್ತಿದ್ದೇವೆ ಇವತ್ತ. ಅದಕ್ಕಾಗಿ ಈ ಒಂದು ನಮ್ಮ ದೇಶದೊಳಗ ಸೌಹಾರ್ದ ಪರಂಪರೆಯನ್ನ ಉಳಿಸ್ಲಿಕ್ಕಾಗಿ, ಬೆಳೆಸಲಿಕ್ಕಾಗಿ ಮತ್ತ ಸಂವಿಧಾನವನ್ನು ಉಳಿಸ್ಲಿಕ್ಕಾಗಿ, ಸಂವಿಧಾನವನ್ನು ಅಳಿಸ್ಲಿಕ್ಕಾಗಿ ಅಲ್ಲ, ಸಂವಿಧಾನ ಉಳಿಸ್ಲಿಕ್ಕ, ಸೌಹಾರ್ದ ಪರಂಪರೆ ಉಳಿಸ್ಲಿಕ್ಕಾಗಿ ನಾವು ಈ ಒಂದು ಮಾನವ ಸರಪಳಿಯನ್ನು ಮಾಡಿದೀವಿ. ಧನ್ಯವಾದಗಳು. ನನ್ನ ಹೆಸರು ಅಂಬುಬಾಯಿ ಮಾಳ್ಗೆ.
ದೇಶ ಏನು 1947ರಿಂದ ಸ್ವಾತಂತ್ರ್ಯವಾಯಿತು. ಆವಾಗ ನಮ್ಮ ದೇಶದ ಪರಿಸ್ಥಿತಿ ನೋಡಿದರೆ, ಆವಾಗ ನಮ್ಮ ದೇಶದಲ್ಲಿ 4635 ಜನಾಂಗೀಯ ಪಂಗಡಗಳಿದ್ದವು, 325 ಭಾಷೆಗಳಿದ್ದವು, 25 ಲಿಪಿಗಳಿದ್ದವು, ಆಯಿತು 6 ಪ್ರಮುಖ ಧರ್ಮಗಳಿದ್ದವು, 500 ಸಂಸ್ಥಾನಗಳಿದ್ದವು. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಅಂತ ಇರ್ತಕ್ಕಂಥ ಏನು ನಮ್ಮ ಜನಾಂಗ, ನಾವು ವೈವಿಧ್ಯಮಯವಾದ ನಮ್ಮ ಜನಾಂಗ ವೈವಿಧ್ಯ ಮತ್ತು ಇದ್ದರೂ ಕೂಡ ಏಕತೆ ನಾವು ಕಾಣ್ತಾ ಇದ್ದೇವೆ. ಈಗಾಗಲೇ ಬಹಳಷ್ಟು ನಮ್ಮ ಜಾತಿ ಜಗಳ ಮತ್ತು ವಿವಿಧ ಜನಾಂಗದಲ್ಲಿ ಮಧ್ಯದಲ್ಲಿ ವಿಷಬೀಜ ಬಿತ್ತಿ ಒಬ್ರಿಗೊಬ್ಬರು ಸಹಿಸದಂತೆ ಕೆಲವು ದಿನಗಳಿಂದ ನಡೀತಾ ಇದೆ. ಜನರ ಮಧ್ಯದಾಗ ಜಾತಿ ಧರ್ಮದ ಒಂದು ಸಂದೇಶ ನೀಡಿ ಯುವಕರಲ್ಲಿ ಮತ್ತು ಜನರಲ್ಲಿ ಒಂದು ಒಡಕುಂಟು ಮಾಡ್ತಕ್ಕಂಥ ಏನು ಕೆಲಸ ನಡೆದದ ಅದು ಆಗಬಾರ್ದು. ಈ ದೇಶದಲ್ಲಿ ಎಲ್ಲ ಜನಾಂಗದವರು, ಎಲ್ಲ ಜಾತಿದವರು ಅವರವರ ಆಹಾರ ಉಡುಗೆ ತೊಡುಗೆಗಳನ್ನು ಉಟ್ಟು ಬದುಕ್ತಾ ಇದ್ದಾರೆ. ಅಂಥವರು ಎಲ್ಲ ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು ಸಂದೇಶ ನೀಡಲು ಇವತ್ತು ನಮಗೆ ರಾಜ್ಯ ಸಮಿತಿ ಕರ್ನಾಟಕ ಸೌಹಾರ್ದ ವೇದಿಕೆ ಬೀದರ್ನಲ್ಲಿ ನಡೆಸಲು ಆಹ್ವಾನ ಮಾಡಿತು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಕೂಡ ಇವತ್ತು ಬೀದರ್ನಲ್ಲಿ ಮಾನವ ಸರಪಳಿ ಮಾಡಿ ಸೌಹಾರ್ದತೆಯಿಂದ ನಾವು ಬದುಕ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವು ನಮ್ಮಲ್ಲಿ ಜಾತೀಯತೆ ಇಲ್ಲ ಅಂತಕ್ಕಂಥ ಒಂದು ಸಂದೇಶ ಈ ಮುಖಾಂತರ ನಾವು ನೀಡ್ತಾ ಇದ್ದೀವಿ. ನನ್ನ ಹೆಸರು ಪ್ರಭು ಸಂತೋಷ್ಕರ್, CITU ಜಿಲ್ಲಾ ಸಂಚಾಲಕರು, ಬೀದರ್.